ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ 11ನೇ ಕಂತಿಗೆ ಸಂಬಂಧಪಟ್ಟ ಹಾಗೆ ಈಗ ನಿಮಗೆ ನಾನು ನಿನ್ನೆ ಮೊನ್ನೆ ಒಂದು ಎರಡು ವಿಡಿಯೋಗಳನ್ನು ಮಾಡಿದ್ದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ TV ಮಾಧ್ಯಮಗಳಲ್ಲಿ ಏನು ಬಂದಿತ್ತು ಅದನ್ನು ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ಹೇಳಿದ್ದೆ. ಈಗ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಬಂದ್ ಮಾಡೋದರ ಬದಲಾಗಿ ಕೆಲವೊಂದೊಂದು ಮಾರ್ಪಾಡುಗಳನ್ನು ಮಾಡಲಿಕ್ಕೆ ಯೋಚನೆಯನ್ನು ಮಾಡ್ತಾ ಇದೆ ಅಂತ ಏನು TVಯಲ್ಲಿ ಬಂದಿತ್ತು, ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ಏನೋ ಹೊಸ ಬದಲಾವಣೆ ತಂದರೆ ಶಕ್ತಿ ಯೋಜನೆಯಲ್ಲೂ ಕೂಡ ಬದಲಾವಣೆ ತರಬೇಕು ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬಂದರೂ ಖಂಡಿತವಾಗ್ಲೂ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಬಟ್ ಆದರೆ ನಿಮಗೊಂದು ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ಒಂದು ಡೌಟು, ಇದೇನು ಸರ್ ರೂಲ್ಸ್ಗಳು ಎಫೆಕ್ಟ್ ಆಗೇ ಬಿಡುತ್ತಾ, 11ನೇ ಕಂತಿಗೆ ಎಫೆಕ್ಟ್ ಆಗುತ್ತಾ ಅಂಥೇಳಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೇಜರಾಗಿ ನಿಮಗೆ ಎರಡು ಪಾಯಿಂಟ್ಗಳನ್ನು ನೀವು ಗಮನಿಸಬೇಕಾಗತ್ತೆ. ಅವ್ರು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ಎಲ್ಲ ಚಾನಲ್ನಲ್ಲೂ ಕೂಡ ಬರ್ತಾ ಇದೆ, ಅದು ನ್ಯೂಸ್ 18ನಲ್ಲಿ ರಿಪೀಟ್ ರಿಪೀಟಾಗಿ ಟೆಲಿಕಾಸ್ಟ್ ಮಾಡ್ತಾನೇ ಇದ್ದಾರೆ. ಈ ಎರಡು ವರ್ಗದ ಜನರಿಗೆ ಮಾತ್ರ ಇನ್ನೂ ಕೂಡ ಸಾಕಷ್ಟು ಅರ್ಜಿಗಳನ್ನು ಪರಿಶೀಲನೆ ನಾವು ಮಾಡೇ ಇಲ್ಲ, ಸಾಕಷ್ಟು ಅರ್ಜಿಗಳನ್ನು ಮತ್ತೆ ಮರುಪರಿಶೀಲನೆ ಮಾಡಬೇಕು. ಮರುಪರಿಶೀಲನೆ ಮಾಡಿ ಅದರಲ್ಲೂ ಕೂಡ ಅತಿ ಹೆಚ್ಚು ಜನರು ಇನ್ಕಮ್ ಟ್ಯಾಕ್ಸ್ ಪೇಯರು ಇನ್ನೂ ಕೂಡ ಸೌಲಭ್ಯವನ್ನು ಪಡ್ಕೊತಾ ಇದ್ದಾರೆ, GST payer ಸೌಲಭ್ಯವನ್ನು ಪಡ್ಕೊತಾ ಇದ್ದಾರೆ. ಅದನ್ನು ಇನ್ನೂ ಸಾಕಷ್ಟು ಜನರಿದ್ದಾರೆ, ಅವರನ್ನು ನಾವು ಅದರಿಂದ ಈ ಒಂದು ಯೋಜನೆಯಿಂದ ಹೊರಗಿಡ್ತೀವಿ ಅಂಥೇಳಿ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಇದರ ಜೊತೆಯಲ್ಲಿ ಬೋಗಸ್ ಯೋಜನೆ, ಬೋಗಸ್ ದಾಖಲಾತಿಗಳನ್ನು ಸಲ್ಲಿಸಿ, ಅರ್ಹತೆ ಇಲ್ಲದೇ ಇದ್ದರೂ ಸಹ ಬೋಗಸ್ ದಾಖಲಾತಿಗಳನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊತಾ ಇದ್ದಾರೆ. ಯಾವ ಯೋಜನೆ ಅಂದರೆ ಈಗ ಗೃಹಜ್ಯೋತಿ ಮತ್ತು gruhalakshmi ಯೋಜನೆ, ಓಕೆನಾ? ಇವೆರಡು ಯೋಜನೆಗಳನ್ನು ಬೋಗಸ್ ದಾಖಲಾತಿಗಳನ್ನು ಕೊಟ್ಟು ಪಡ್ಕೊತಾ ಇದ್ದಾರೆ. ಈ ಒಂದು ಲಾಭ ಪಡ್ಕೊತಿರೋರಿಗೆ ಮಾತ್ರ ಖಂಡಿತವಾಗ್ಲೂ ನಾವು ಈ ಸರ್ಕಾರದಿಂದ ಕತ್ತರಿ ಹಾಕೇ ಹಾಕ್ತೀವಿ ಅಂಥೇಳಿ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಬಟ್ ನಾನು ಬೇರೆ ಬೇರೆ ಪಾಯಿಂಟ್ಗಳನ್ನು ನಿಮ್ಗೆ ಹೇಳಿದ್ದೆ, ಅದನ್ನು ಕೂಡ ಆ್ಯಸ್ it is TV ಅವರು ಹೇಗೆ ಹೇಳಿದಾರೋ ನಿಮ್ಗೆ ಅದೇ ರೀತಿ ಬಿತ್ತರ ಮಾಡಿದೆ. ಅದನ್ನು ನೀವು ಅವರು ಮುಟ್ಟಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತಾರೆ, ಓಕೆನಾ? ಆ ಎಂತಹ ಯೋಜನೆ, ಯಾಕೆಂದರೆ ಈಗ APL card ಮಾಡಿಸಿದವರಿಗೂ ಕೂಡ APL card ಮಾಡಿಸಿದವರು ಅರ್ಜಿಯನ್ನು ಹಾಕಿರ್ತಾರೆ. ಸಾಕಷ್ಟು ಜನ APL ಕಾರ್ಡ್ನವರಿದ್ದಾರೆ. ನಾನು ಹೇಳಬೇಕು ಅಂದರೆ BPL card ಕೆಲವೊಬ್ಬೊಬ್ಬರು ಶ್ರೀಮಂತರು ಕೂಡ BPL card ಮಾಡ್ಕೊಂಡಿದ್ದಾರೆ. ಕೆಲವರು ಅನಿವಾರ್ಯ ಕಾರಣದಿಂದ ಇನ್ಕಮನ್ನು ಕಡಿಮೆ ಬರಿದೆ ವಿಲೇಜ್ ಅಕೌಂಟೆಂಟು ಇನ್ಕಮನ್ನು ಜಾಸ್ತಿ ಬರೆದು ಕೆಲವರು ಮಧ್ಯಮ ವರ್ಗದವರು, ಬಡವರು ಕೂಡ APL card ಮಾಡಿಸ್ಕೊಂಡಿದ್ದಾರೆ. ಈ ರೀತಿ ಉಲ್ಟಾ ಪಲ್ಟನೂ ಆಗಿರುತ್ತೆ. ನಾನು ನೋಡಿರೋ ಪ್ರಕಾರ ಎಷ್ಟೋ ಜನ BPL ಕಾರ್ಡ್ನಲ್ಲಿ ಸ್ವಂತ ಮನೆ ಇರೋರು, ಡಬಲ್ ಅಫ್ಟೇರ್ ಮನೆ ಇರೋರು, ಅಪಾರ್ಟ್ಮೆಂಟ್ ಇರೋರು, 10 ಎಕರೆ 20 ಎಕರೆ ಜಮೀನು ಇರೋರು, ತೋಟ ಇರೋರು, ಅವರು ಕೂಡ BPL card ಮಾಡಿಸ್ಕೊಂಡಿದ್ದಾರೆ. ಇದು ಅಲ್ಲಿ ಇಲ್ಲಿ ಆ ಜಿಲ್ಲೆ ಈ ಜಿಲ್ಲೆ ಅಂತಲ್ಲ, ಕರ್ನಾಟಕದಾದ್ಯಂತನೂ ಕೂಡ ಇದ್ದಾರೆ. ಓಕೆನಾ? ಇವರೇನಾದರೂ ಪರಿಶೀಲನೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಬಡವರಿಗೇ ಕೊಡಬೇಕು, ನಾವು ಬಡವರಿಗೇ ಕೊಡ್ತೀವಿ ಅಂದರೆ BPLನವರಿಗೆ ಅಂತಲ್ಲ, APLನವರಿಗೂ ಕೊಡಬೇಕು. ಯಾಕೆಂದರೆ ಮಧ್ಯಮ ವರ್ಗದವರು ಬಡವರೇ ಇದ್ದಾರೆ ಅಲ್ವಾ? ಇದನ್ನು ಮೊದಲೇ ಹೇಳಬೇಕು. ಓಕೆನಾ? ಈ ರೀತಿ ಆಲೋಚನೆ ಮಾಡಿದಾಗ ಮೊದಲೇ ಇವರು ಅನೌನ್ಸ್ಮೆಂಟ್ ಮಾಡಬೇಕಾಗಿತ್ತು. ಈಗ ಕೊಟ್ಟು ಅರ್ಧಕ್ಕೆ ನಿಲ್ಲಿಸೋದು ಎಷ್ಟು ಸರಿ? ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಓಕೆನಾ? ಯಾಕೆಂದರೆ ನಿನ್ನೆ ನೀವು ಸಾಕಷ್ಟು ಬಡವರಿಗೆ ಕೊಡಲಿ, ಅರ್ಹ ಫಲಾನುಭವಿಗಳಿಗೆ ಕೊಡಲಿ, BPL card ಇರೋರಿಗೆ ಕೊಡಲಿ ಅಂಥೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ರಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ. ಅದರ ಜೊತೆಯಲ್ಲಿ ಈಗ ಶಕ್ತಿ ಯೋಜನೆಯಲ್ಲಿ ಕೆಲವೊಂದೊಂದು ಹೊಸ ರೂಲ್ಸ್ಗಳಿದೆ. ರೂಲ್ಸ್ ಅನ್ನೋದಕ್ಕಿಂತ ಕೆಲವೊಂದು ಮಾರ್ಪಾಡುಗಳು ಅಂತ ನೀವು ತಿಳ್ಕೊಬೋದು. ಏನಪ್ಪ ಮಾರ್ಪಾಡುಗಳು ಅಂತಂದರೆ, ಈಗ ನೀವು ಶಕ್ತಿ ಯೋಜನೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ ಅಂದರೆ ನೀವು ಮಹಿಳೆಯರಿಗೆ ಮಾತ್ರ ಅದು ಸೀಮಿತ, ನಿಮ್ಮ ಲಗೇಜಿಗೆ ಸೀಮಿತ ಅಲ್ಲ. ಓಕೆನಾ? ನೀವು ಲಗೇಜ್ ಒಯ್ತಾ ಇದ್ದೀರಾ ಅಂದರೆ ಅದಕ್ಕೆ ಸಪ್ರೇಟ್ ಚಾರ್ಜ್ ಮಾಡಬೇಕು. ನಮಗೆ ಫ್ರೀ ಇದೆ ಅಂಥೇಳಿ ನೀವು ಹೋಗಿ ನಿಮ್ಮ ಲಗೇಜನ್ನು ಫ್ರೀಯಾಗಿ ಕೇಳುವುದು, ಕಂಡಕ್ಟರ್ ಹತ್ರ ಗಲಾಟೆ ಮಾಡೋದು ಮಾಡೋ ಹಾಗಿಲ್ಲ. ನೀವು ಲಗೇಜಿನ ಚಾರ್ಜನ್ನು ಮಾಡಿಸ್ಲೇಬೇಕಾಗತ್ತೆ ಕಡ್ಡಾಯವಾಗಿ. ಓಕೆನಾ? ಅದರ ಜೊತೆಯಲ್ಲಿ ನೀವು ಟಿಕೆಟನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳೇಬೇಕು, ಇಲ್ಲ ಅಂದರೆ ದಂಡ ಬೀಳುತ್ತೆ. ನೀವು ಇಲ್ಲಪ್ಪ ಮಹಿಳೆಯನ್ನು ಇನ್ನೇನು ಬಿಡು, ಟಿಕೆಟ್ ತಗೊಂಡ್ರೇನು ಬಿಟ್ರೇನು, ಆಧಾರ್ ಕಾರ್ಡ್ ತೋರಿಸ್ತೀನಿ, ನಾನು ಮಹಿಳೆ, ಮಹಿಳೆಯರಿಗೆ ಹೆಂಗೂ ಫ್ರೀ ಅಲ್ಲ, ಫ್ರೀ ಬಸ್ಸು ಅಂತ ಬಿಟ್ಟ ಮೇಲೆ ಟಿಕೆಟ್ ತೊಗೊಂಡ್ರು ಫ್ರೀನೇ, ಟಿಕೆಟ್ ತೊಗೊಂಡೇ ಇದ್ದರೂ ಫ್ರೀನೇ ಅಂತ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಇಲ್ಲ. ನೀವು ಟಿಕೆಟನ್ನು ಕಡ್ಡಾಯವಾಗಿ ತೊಗೊಳ್ಳೇಬೇಕು. ಯಾಕೆಂದರೆ ಆ ಲೆಕ್ಕಾಚಾರ ಸರ್ಕಾರದವರೆಗೂ ಹೋಗುತ್ತೆ. ಎಷ್ಟು ಜನ ಮಹಿಳೆಯರು ಓಡಾಡ್ತಾ ಇದ್ದಾರೆ, ಎಷ್ಟು ಜನ ದುಡ್ಡು ಕೊಟ್ಟು ಓಡಾಡ್ತಾ ಇದ್ದಾರೆ, ಬಸ್ಸಿನ ಲೆಕ್ಕಾಚಾರ ಬೇಕಲ್ಲ, ದುಡ್ಡು ಕೊಟ್ಟು ಓಡಾಡ್ತಿರೋ ಪುರುಷರು ಎಷ್ಟು ಜನ ಇದ್ದಾರೆ. ಆ ವೆರಿಫಿಕೇಷನ್ ಬಂದಾಗ ನಿಮಗೆ ನೀವೇನಾದರೂ ಟಿಕೆಟ್ ತೊಗೊಂಡಿಲ್ಲ ಅಂದರೆ ನೀವು ದಂಡವನ್ನು ಕಟ್ಟಬೇಕಾಗತ್ತೆ. ಓಕೆನಾ? ಇದ್ರ ಬಗ್ಗೆಯೂ ನಿಮಗೆ ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಆಮೇಲೆ ನಿಮಗೆ 11ನೇ ಕಂತಿಗೆ ಈ ಒಂದು ರೂಲ್ಸಿನ ಎಫೆಕ್ಟ್ ಆಗುತ್ತಾ ಅಂತ ನೀವು ಕೇಳೋದಾದರೆ, ಈಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ಹೇಳಿದ್ದಾರೆ.
ಅದು ಅವ್ರು ಹೇಳಿರೋ ಪ್ರಕಾರ ಈಗ ಆಲ್ರೆಡಿ ಹಣ ಬಿಡುಗಡೆ ಆಗಬೇಕಾಗಿತ್ತು. ಬಟ್ ಏನೋ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಬಟ್ ವೆಯ್ಟ್ ಮಾಡೋಣ. ಅವ್ರು ಹೇಳಿರೋ ಪ್ರಕಾರ ಈಗ ಆಲ್ರೆಡಿ ಹಣ ಬಿಡುಗಡೆ ಆಗಿ 70% ಜನರಿಗೆ ಬಂದ್ ಆಗಿಬಿಡ್ಬೇಕಾಗಿತ್ತು. ಯಾಕೆಂದರೆ ಟ್ರೆಜರಿಗೆ ಹಣ ಬಂದಿದೆ ಅಂದರೆ ಮತ್ತೆ ವಾಪಸ್ ಹೋಗುವಂಥ ಮಾತಿಲ್ಲ. ಟ್ರೆಜರಿಗೆ ಹಣ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ. ಟ್ರೆಜರಿಗೆ ಇನ್ ಕೇಸ್ ಹಣ ಬಂದಿದ್ದರೆ ಈ ಏನೇ ಹೊಸ ರೂಲ್ಸ್ ಬಂದರೂ 11ನೇ ಕಂತಿಗೆ ಮಾಡಿರಲ್ಲ. 11ನೇ ಕಂತು ಆ್ಯಸ್ it is ಎಲ್ರಿಗೂ ಬಂದಿರೋ ಹಾಗೆ, ಎಲ್ರಿಗೂ ಬರೋ ಹಾಗೆ 11ನೇ ಕಂತು ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಇದೇ ಜುಲೈ 10ರ ಒಳಗಡೆ ಅಂತೂ 11ನೇ ಕಂತು ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಸಾಕಷ್ಟು ಜನ ಕೇಳ್ತೀರಾ 11ನೇ ಕಂತು ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ. ಅದ್ರಕ್ಕೆ ನಿಮಗೆ ತಕ್ಕಂಗೆ ಇವತ್ತು ಬರುತ್ತೆ, 1ನೇ ತಾರೀಕು ಬರುತ್ತೆ, 2ನೇ ತಾರೀಕು ಬರುತ್ತೆ, 3ನೇ ತಾರೀಕು ಬರುತ್ತೆ, 4 ಆಯಿತು, ಇವತ್ತು 5ನೇ ತಾರೀಕು ನೋಡಿ ಬೇಕಾದ್ರೆ. ಇವತ್ತು 5ನೇ ತಾರೀಕು ಶುಕ್ರವಾರ, ಇವತ್ತು ಪಕ್ಕ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹಾಕ್ತಾರೆ. 5 ಬಂದಿಲ್ಲ ಅಂದರೆ 6. ಈ ರೀತಿಯಾಗಿ ಜನಗಳು ಯೂಟ್ಯೂಬ್ನಲ್ಲಿ ಹಾಕ್ಕೊಂಡು ಹೋಗ್ತಾ ಇರ್ತಾರೆ ಡೈಲಿ. ಆ ರೀತಿಯಾಗಿ ಯಾರೂ ಕೂಡ ಡೇಟನ್ನು ಹೇಳಿಲ್ಲ. ಅವರು ಜಮಾ ಮಾಡಿದಾಗಲೇ ಗೊತ್ತಾಗೋದು, ಜಮಾ ಮಾಡಿದಾಗಲೇ ಪಕ್ಕ ಮಾಹಿತಿ ಸಿಗೋದು. ಬಟ್ ನಾವು ನಮ್ಮ ಒಂದು ಪ್ರೆಡಿಕ್ಷನ್ ಹೇಳ್ಬೋದಷ್ಟೇ, ಈ ಡೇಟಿಗೆ ಬರ್ಬೋದು, ಈ ಡೇಟಿಗೆ ಬರುವ ಸಾಧ್ಯತೆ ಇದೆ ಅಂತ. ಯಾಕೆಂದರೆ ಅವರು ಕೊಟ್ಟಿರ್ತಕ್ಕಂಥ ಕೆಲವೊಂದೊಂದು ಸ್ಟೇಟ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಖಂಡಿತವಾಗ್ಲೂ ಕೂಡ ನಾವು ವೆಯ್ಟ್ ಮಾಡಿ ನೋಡೋಣ. ಈಗ ಜುಲೈ 10ರೊಳಗಡೆ ಅಂತೂ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಟ್ರೆಜರಿಗೆ ಬಂದಾಗ ಇಷ್ಟೊಂದು ಡಿಲೇ ಮಾಡಲ್ಲ ಅನಿಸುತ್ತೆ. ಲಾಸ್ಟ್ ಅದು ಫೈನಲ್ ಹಂತ, ಆ ಫೈನಲ್ ಹಂತದಿಂದ ನಿಮಗೆ ಹಣ ಬಿಡುಗಡೆ ಆಗಲೇಬೇಕು. ಯಾವ ರೂಲ್ಸ್ ಮಾಡಿದರೆ ಒಳ್ಳೆಯದು, ಯಾವ ರೂಲ್ಸ್ ಮಾಡಬಾರ್ದು, ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ನಿಮ್ಮ ಅಭಿಪ್ರಾಯವನ್ನು ಕೂಡ ಪ್ರತಿಯೊಬ್ಬರು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿ ಸಿಗ್ತಾನೆ ಇರುತ್ತೆ. ನಿನ್ನೆ ಸಂಜೆ ಲೈವ್ನಲ್ಲಿ ಮತ್ತು ನಿನ್ನೆ ಕೂಡ ನ್ಯೂಸ್ 18ನಲ್ಲಿ ಯಾವ್ಯಾವ ರೂಲ್ಸ್ಗಳನ್ನು ಮಾಡ್ತಿದ್ದಾರೆ, ಯಾವ್ಯಾವ ಮಾಹಿತಿ ಕೊಡ್ತಿದ್ದಾರೆ ಅಂತ ನಿನ್ನೆ ಬೆಳಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ. ನಿನ್ನೆ ಬೆಳಗ್ಗೆ ವೀಡಿಯೋ ಸೆಕ್ಷನಲ್ಲಿ ಇದೇ ಪ್ರೀವಿಯಸ್ ವೀಡಿಯೋ, ಪ್ರತಿಯೊಬ್ಬರು ಯಾರ್ಯಾರು ನೋಡಿಲ್ಲ ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟ್ ಡೀಟೇಲ್ ಇದೆ. ಯಾವುದು ಇವೆಲ್ಲವನ್ನೂ ಕೂಡ ಮಾಡಬಹುದು ಅನ್ನೋ ನಿರೀಕ್ಷೆ ಅಷ್ಟೇ, ಮಾಡೇ ಮಾಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ನೆಕ್ಸ್ಟ್ CM ಸಿದ್ದರಾಮಯ್ಯನವರು ಬೇಡ ತೆಗೀರಿ, ಹೇಗಿರುತ್ತೆ ಹಾಗೆ ಕೊಟ್ಬಿಡೋಣ, ಏನಾದರೂ ಆಗಲಿ ಅಂತ ಮುಖ್ಯಮಂತ್ರಿಗಳು ಏನು ಹೇಳ್ತಾರೋ ಅದೇ ಫೈನಲ್ಲು. ಹಾಗೇನಾದರೂ ಹೇಳಿದ್ರೆ ಎನಿ ಟೈಮ್ ಕೂಡ ಬದಲಾವಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಓಕೆನಾ? ಎಲ್ರಿಗೂ ಧನ್ಯವಾದಗಳು.